ಮಾದಿಗ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಸುರೇಶ್ ಜಗ್ಲಿ, ಪ್ರಧಾನ ಕಾರ್ಯದರ್ಶಿ ಸಂದೀಪ್ ಆಯ್ಕೆ. ಕರ್ನಾಟಕ ರಾಜ್ಯ ಮಾದಿಗ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಘಟಕಕ್ಕೆ ನೂತನ ಅಧ್ಯಕ್ಷರಾದ ಸುರೇಶ್ ಜಗ್ಲಿ, ಪ್ರಧಾನ ಕಾರ್ಯದರ್ಶಿ ಸಂದೀಪ್ ಹುಲಗಂಚಿ ಅವರಿಗೆ ನೌಕರರ ಸಂಘದ ಭವನದಲ್ಲಿ ಮಾನ್ವಿ ತಾಲೂಕು ಮಾದಿಗ ಸಮಾಜದ ಮುಖಂಡರು ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಕರ್ನಾಟಕ ರಾಜ್ಯ ಮಾದಿಗರ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ನಿಕಟಪೂರ್ವ ಅಧ್ಯಕ್ಷ ಮೂಕಪ್ಪ ಕಟ್ಟಿಮಿನಿ, ಸರ್ಕಾರಿ ನೌಕರರ ಸಂಘದ ಗೌರವಾಧ್ಯಕ್ಷ ಸುರೇಶ್ ಕುರುಡಿ, ಅಧ್ಯಕ್ಷ ಹನುಮಂತರಾವ್ ಕುಲಕರ್ಣಿ, ಪ್ರಧಾನ ಕಾರ್ಯದರ್ಶಿ ಹಂಪಣ್ಣ ಚಂಡೂರ್, ಸಂಘಟನಾ ಕಾರ್ಯದರ್ಶಿ ಭಾಗಯ್ಯ ನಾಯ್ಕ್, ಮಾದಿಗ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಸುರೇಶ್ ಜಗ್ಲಿ ಮರ್ಕಂದಿನ್ನಿ, ಪ್ರಧಾನ ಕಾರ್ಯದರ್ಶಿ ಸಂದೀಪ್ ಹುಲಗುಂಚಿ, ಮಾದಿಗ ಸಮುದಾಯದ ಮುಖಂಡರಾದ ಯಲ್ಲಪ್ಪ ವಕೀಲರು ಬಾದರದಿನ್ನಿ, ವಿನಯ್ ಹೊಸೂರ್, ಪಿ ರವಿಕುಮಾರ್, ಮಾರೇಶ್ ಭಂಡಾರಿ, ಸಂಪತ್ರಾಜ್ ಜಾಗೀರ್ ಪನ್ನೂರ್, ಥಾಮಸ್ ಕಪ್ಗಲ್, ಪತ್ರಕರ್ತ ಅಶೋಕ್ ತಡ್ಕಲ್, ಯಮುನಪ್ಪ ಜಾಗೀರ್ ಪನ್ನೂರ್, ಗಣೇಶ್ ಸಂಗಾಪುರ್, ರವಿ ಮಾನ್ವಿ ಸೇರಿದಂತೆ ಇನ್ನಿತರರು ಇದ್ದರು.